ರಾಜ್ಯದಲ್ಲಿ ಬರಗಾಲ ಬರ್ತದೆ. ಬಹಳ ದೊಡ್ಡ ತೊಂದರೆಯಾಗಿ ಎಲ್ಲ ಕಡೆಯಲ್ಲಿಯೂ ಕೂಡ ಕೋಲಾಹಲ ಶುರುವಾಯಿತು. ಆ ಅಂಗದೇಶದ ರಾಜ ರೋಮಪಾದ ತುರ್ತಾಗಿ ಒಂದು ಸಭೆಯನ್ನು ಕರೀತಾನೆ. ಆ ತುರ್ತು ಸಭೆಯನ್ನು ಕರೆದು ಇದೇ ರೀತಿಯಾಗಿ ತನ್ನ ಮಂತ್ರಿಗಳನ್ನೆಲ್ಲ ಸೇರಿಸಿ ಅವರಲ್ಲಿ ಒಂದು ವಿಚಾರವನ್ನು ಮುಂದಿಡ್ತಾನೆ. ದಯವಿಟ್ಟು ನೀವೆಲ್ಲರೂ ಸೇರಿ ಯಾವುದಾದ್ರೂ ಒಂದು ಉಪಾಯವನ್ನು ಮಾಡಿ ನೀವು ಇದಕ್ಕೆ ಪರಿಹಾರವನ್ನು ಸೂಚಿಸಬೇಕು, ಇದು ಸರಿ ಹೋಗಬೇಕು, ಇದಕ್ಕೆ ನಾನು ಏನು ಮಾಡಲಿಕ್ಕೂ ಯಾವುದೇ ತ್ಯಾಗಕ್ಕೂ ನಾನು ಸಿದ್ಧನಾಗಿದ್ದೀನಿ, ನೀವು ದಯವಿಟ್ಟು ನನಗೆ ಉಪಾಯವನ್ನು ಹೇಳಿ ಅಂತ. ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ, ಏನು ಮಾಡೋದು ಈಗ, ಹೇಗೆ ನಾವು ಸರಿ ಮಾಡೋದು ಈಗ? ವಿಚಾರ ಮಾಡಿ ಅವರು ಹೇಳಿದರು, ನೋಡು, ಒಬ್ಬ ಋಷಿ ಇದ್ದಾನೆ. ಯಾರವನು? ಋಷ್ಯಶೃಂಗೋ ವನಚರಸ್ತಪಸ್ವಾಧ್ಯಾಯ ತತ್ಪರಃ. ಸದಾಕಾಲ ತಪಸ್ಸು ಸ್ವಾಧ್ಯಾಯಗಳಲ್ಲಿ ನಿರತನಾಗಿರುವಂಥ ಒಬ್ಬ ಋಷಿ ಇದ್ದಾನೆ. ಅವನು ಕಾಡಿನಲ್ಲಿ ಇದ್ದಾನೆ. ಅವನ ಹೆಸರು ಋಷ್ಯಶೃಂಗ ಅಂಥೇಳಿ.